ದಯವಿಟ್ಟು ಎಲ್ಲ ಒಂದು ಸಹಕಾರ ಕೊಡಿ. ಈ ಒಂದು ಈ ಒಂದು ದಿವಸ ಏನು ನಮ್ಮ ಒಂದು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತೆ. ಪ್ರತಿಯೊಬ್ಬರು ಇಲ್ಲಿ ಸದಸ್ಯತ್ವದ ಅಭಿಯಾನ ಅಂದ್ರೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಯಾರ ಹೆಸರು ಸಿಗುತ್ತೆ, ಯಾರ ಫೋನ್ ನಂಬರ್ ಸಿಗುತ್ತೆ ಬರೆಯೋದಲ್ಲ. ದಯವಿಟ್ಟು ಎಲ್ಲ ಕಾರ್ಯಕರ್ತ ಬಂಧುಗಳು ಅರ್ಥ ಮಾಡ್ಕೊಳ್ಳಿ. ನಮ್ಮ ಪಕ್ಷದ ಮೇಲೆ ನಿಷ್ಠೆ ಇಟ್ಕೊಂಡು ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಮತ್ತು ದೇವೇಗೌಡರ ಅಪ್ಪಾಜಿಯವರ ಒಂದು ನಾಯಕತ್ವದಲ್ಲಿ ನಂಬಿಕೆ ಇಟ್ಟು ಕುಮಾರಣ್ಣವರು ಮತ್ತು ದೇವೇಗೌಡರ ಅಪ್ಪಾಜಿಯವರು ಬೆಂಗಳೂರು ನಗರಕ್ಕೆ ಮತ್ತು ನಮ್ಮ ರೈತಾಪಿ ವರ್ಗಕ್ಕೆ ಕೊಟ್ಟಿರುವಂಥ ಸೇವೆಗಳನ್ನ ಗಮನದಲ್ಲಿಟ್ಟುಕೊಂಡು ಎಲ್ಲ ಮತದಾರ ಬಂಧುಗಳಿಗೆ ನಮ್ಮ ಪಕ್ಷದ ಹಿತದೃಷ್ಟಿಯನ್ನು ತಿಳಿಸಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸದಸ್ಯತ್ವ ಅಭಿಯಾನನ ಶುರು ಮಾಡಬೇಕು ಅಂತ ನಾನು ಈ ಪಕ್ಷದಲ್ಲಿ ಕೇಳ್ಕೊತೀನಿ. ಮತ್ತೆ ನಮ್ಮ ಪ್ರಸಾದ್ ಪಿ ವಿ ಎಸ್ ರವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ದಯವಿಟ್ಟು ಅವರು ವೇದಿಕೆಗೆ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ನಮ್ಮ ಈ ಒಂದು ಸದಸ್ಯತ್ವದ ಅಭಿಯಾನದ ಬಗ್ಗೆ ಇನ್ನ ನಮ್ಮ ಹಲವಾರು ನಾಯಕರುಗಳು ಮಾತಾಡೋರಿದ್ದಾರೆ. ಎಲ್ಲ ಈ ಒಂದು ಚರ್ಚೆ ಪ್ರಾರಂಭ ಆದ್ಮೇಲೆ ಇಲ್ಲಿ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಏನು ಆಗಮಿಸಿದ್ದೀರಾ, ದಯವಿಟ್ಟು ಎಲ್ಲರೂ ಗಮನಿಸಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಯಾವ ರೀತಿ ಸಂಘಟನೆ ಮಾಡಬೇಕು, ಪಕ್ಷ ಯಾವ ದೃಷ್ಟಿನಲ್ಲಿ ನಾವು ತಗೊಂಡೋಗ್ಬೇಕು, ಮತ್ತೆ ಮತದಾರರ ಒಲವನ್ನು ನಮ್ಮ ಪಕ್ಷದ ಪರವಾಗಿ ಯಾವ ರೀತಿ ನಾವು ತೆಗೆಸ್ಕೊಬೇಕು ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡಬೇಕು. ಆ ರೀತಿ ಕಾರ್ಯಕ್ರಮಗಳನ್ನ ರೂಪಿಸೋಣ, ನಾವೆಲ್ಲ ಮಾಡೋಣ ಅಂತ ಹೇಳಿ ನಾನೆಲ್ಲರನ್ನು ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಭಾಗದಲ್ಲಿ ಹೆಚ್ಚಾಗಿ ಮಹಿಳೆಯರು ಸೇರಿದ್ರಿ. ಇಲ್ಲಿ ನೂರು ಪರ್ಸೆಂಟ್ ಇರತಕ್ಕಂತಹ ಈ ಜನ ಇವತ್ತಿನ ಈ ಸಭೆಯಲ್ಲಿ ಇಲ್ಲಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಹೇಳ್ಬೋದು, ಮಹಿಳೆಯರಲ್ಲಿ ಮೂವತ್ಮೂರು ಪರ್ಸೆಂಟ್ ಸೇರಿದ್ದಾರೆ. ಈ ಮೂವತ್ಮೂರು ಪರ್ಸೆಂಟ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಮೂವತ್ಮೂರು ಪರ್ಸೆಂಟ್ ಅನ್ನೋ ಅಂಕಿಯನ್ನ ತಂದದ್ದೇ ನಮ್ಮ ನಾಯಕರಾದ ದೇವೇಗೌಡರು. ಇದನ್ನ ತಾವು ಮರಿಬಾರದು ಯಾವತ್ತೂ ಕೂಡ. ಇವತ್ತು ನಿಮಗೆ ರಾಜಕಾರಣದಲ್ಲಿ, ರಾಜಕೀಯ ಚುನಾವಣಾ ರಾಜಕೀಯದಲ್ಲಿ ಮೀಸಲಾತಿ ಸಿಗಬೇಕು ಮೂವತ್ಮೂರು ಪರ್ಸೆಂಟ್ ಅಂದ್ರೆ ದೇವೇಗೌಡರ ಕಾರಣ. ಇವತ್ತು ನೀವುಗಳು ಸಹ ಮುಂಬರುವ ಬಿಬಿಎಂಪಿ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಒಂದು ಅವಕಾಶ ಕೊಟ್ಟವರು ದೇವೇಗೌಡರು.
ನಾರಾಯಣ ಸ್ವಾಮಿಯವರು ಪಕ್ಷದ ಸಾಧನೆಗಳನ್ನ ಹೇಳ್ತಾ ಇದ್ರು, ನಮ್ಮ ಪಕ್ಷ ಕೊಟ್ಟಂತಹ ಕೊಡುಗೆಗಳನ್ನು ಹೇಳ್ತಾ ಇದ್ರು. ಕುಮಾರಣ್ಣವರು ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರು ನಗರಕ್ಕೆ ಮೆಟ್ರೋ ರೈಲನ್ನ ಕೊಟ್ಟದ್ದನ್ನ ಹೇಳಿದ್ರು. ವಿಷಯಾಧಾರಿತ ಮಾತಾಡಿದ್ರು. ಈ ಸದಸ್ಯತೆ ನೋಂದಣಿ ಕಾರ್ಯ ಅಭಿಯಾನದಲ್ಲಿ ಅದೊಂದು ವಿಷಯಾಧಾರಿತ ಕಾರ್ಯಕ್ರಮನೇ ಕೂಡ ಒಂದು. ಯಾಕೆಂದ್ರೆ ನಾವು, ನಾವು ಸದಸ್ಯರನ್ನ ಮಾಡಬೇಕು ಅಂದ್ರೆ ಪಕ್ಷದ ಕಾರ್ಯಕ್ರಮಗಳು, ಕೊಡುಗೆಗಳು, ನಮ್ಮ ನಾಯಕರು ಕೊಟ್ಟಂತಹ ಕೊಡುಗೆಗಳನ್ನೆಲ್ಲ ನಾವು ಜನಸಾಮಾನ್ಯರಿಗೆ ತಿಳಿಸ್ಬಿಟ್ಟು ಅವ್ರನ್ನ ಸದಸ್ಯರನ್ನ ಮಾಡತಕ್ಕಂಥದ್ದು ಒಂದು ಒಳ್ಳೆಯ ಉದ್ದೇಶ ಕೂಡ ಆಗಿರುತ್ತೆ.
ಯಾಕೆಂದ್ರೆ ನಾವು ಎರಡು ಸಾರಿ ಎಲೆಕ್ಷನ್ ನಿಂತು ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಇವತ್ತು ಎರಡನೇ ಸ್ಥಾನಕ್ಕೆ ನಿಮ್ಮ ದಯದಿಂದ ಎಲ್ಲ ಬಂದಿದ್ದೇವೆ. ಅದೇ ತರ ಈ ಸತಿ ತಿಮ್ಮೇಗೌಡ ರಾಜು ಹತ್ತು ವರ್ಷ ಅಧ್ಯಕ್ಷರಾಗಿದ್ರು. ಹತ್ತು ವರ್ಷ ಅಧ್ಯಕ್ಷರಾಗಿ ನನಗೆ ಪಾಪ ಮಾಡಬಾರ್ದು ಅದಕ್ಕೆ ಪಾಪ ಎಲ್ಲ ಹಗಲು ರಾತ್ರಿ ಮಾಡಿ ಇವತ್ತು ಎರಡನೇ ಸ್ಥಾನಕ್ಕೆ ತಂದು ಜೆ ಡಿ ಎಸ್ ನ ನಿಲ್ಲಿಸಿದ್ರು. ಅದರಲ್ಲಿ ನಮ್ಮ ಶರದ್ ಅವರು, ತಿಮ್ಮೇಗೌಡರು, ರಾಜು ಅವರು ಎಲ್ಲ ಪ್ರತಿಯೊಬ್ಬರು ಸಹಾಯ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅದೇ ಬೇಸಿಕ್ ಇಟ್ಕೊಂಡು ಇವತ್ತು ನಾವು ಬಿಜೆಪಿ ಜೆಡಿಎಸ್ ಎರಡು ಮೈತ್ರಿ ಆಗಿರ್ಬೋದು, ಆದ್ರೂ ನಮ್ಮ ಜೆಡಿಎಸ್ ಪ್ರಬಲ ತೋರ್ಬೇಕು ಅಂತ ಹೇಳಿ ತಿಮ್ಮೇಗೌಡರನ್ನ ಅಧ್ಯಕ್ಷರು ಮಾಡ್ಬೇಕು ಅಂತ ಹೇಳಿ ರಾಜು ಅವ್ರಿಗೆ ಹೇಳಿ ಬಿಟ್ಕೊಟ್ಟಿದ್ದೀವಿ. ಅವ್ರಿಗೆ ರಾಜು ಅವ್ರಿಗೆ ಏನು ಒಮ್ಮತ ಕೊಟ್ಟರು ಅದೇ ತರ ಒಮ್ಮತ ಕೊಟ್ಟು ಅವ್ರು ಸಹಕರಿಸಬೇಕು ಅಂತ ಎಲ್ಲರಲ್ಲೂ ಕೈ ಮುಗಿದು ನಿಮ್ಮಲ್ಲಿ ಕಳಕಳಗಾಗಿ ಕೇಳ್ಕೊಳ್ತೇನೆ. ಇವತ್ತು ಏನ್ ತಿಮ್ಮೇಗೌಡರಿಗೆ ಆಗಲಿ ರಾಜು ಅವ್ರಿಗೆ ಆಗಲಿ ಕೊಟ್ಟರು ಸ್ಥಾನಮಾನ ಕೊಡಬೇಕು ಅಂತ ಹೇಳಿ ನಿಮ್ಮೆಲ್ಲರೂ ವಂದನೆ ಮಾಡ್ಕೊಳ್ತೇನೆ.
ಎಂಬತ್ತೈದನೇ ಇಸ್ವಿಯಿಂದ ಇರುವವರೆಗೂ ಪಕ್ಷದಲ್ಲಿ ಕಾರ್ಯಕ್ರಮ ಮಾಡ್ಕೊ ಬಂದಿದ್ದೀವಿ. ಪಕ್ಷ ನನಗೆ ತಂದೆ ತಾಯಿ ಇದ್ದಂಗೆ. ಪಕ್ಷದ ಕಾರ್ಯಕ್ರಮಗಳು ನಿಮ್ಮೆಲ್ಲರ ಸಹಕಾರ, ನಮ್ಮ ವರಿಷ್ಠರು, ನಮ್ಮ ಎಲ್ಲ ವಾರ್ಡಿನ ಅಧ್ಯಕ್ಷರುಗಳು ನನಗೆ ಬೆಂಗಾಲ ಬೆಂಗಾವಲಾಗಿ ನಿಂತು ಪಕ್ಷ ಸಂಘಟನೆಗೆ ಅವರು, ನಾನು ಯಾವುದರಲ್ಲೂ ಒಂದೇ ಒಂದು ಒಂದು ರೂಪಾಯ ಬಾಗೇಗೌಡರು ಕೊಟ್ರೆ, ಶಂಕರ್ ಕೊಟ್ರೆ, ಒಂದು ರೂಪಾಯಿಯನ್ನು ನಾನು ವ್ಯತ್ಯಾಸ ಮಾಡ್ದೇನೆ ಅವರಿಗೆ ಕೊಟ್ಟು ಪಕ್ಷ ಸಂಘಟನೆಗೆ ಇವತ್ತು ಈ ಒಂದು ಮಟ್ಟದಲ್ಲಿ ಪಕ್ಷ ಉಳಿಯಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀನಿ. ಅದು ನಿಮ್ಮೆಲ್ಲರಿಗೂ ಗೊತ್ತು. ನಾನು ಅದನ್ನ ನಿಷ್ಕಳಂಕದಿಂದ ನಮ್ಮ ವರಿಷ್ಠ ಮುಂದೆ ಹೇಳ್ಕೊಳ್ತೀನಿ.
ಇವತ್ತು ತಿಮ್ಮೇಗೌಡರ ಅಧ್ಯಕ್ಷತೆಯಲ್ಲಿ, ಅವ್ರ ಹೆಸರು ಹೇಳಿಲ್ಲ, ಈಗ ಹೇಳ್ತಾ ಇದ್ದೀನಿ, ತಿಮ್ಮೇಗೌಡರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೀವಿ. ಬಹುಶಃ ಬಸವನಗುಡಿಯಲ್ಲಿ ಜೆ ಡಿ ಎಸ್ ನ ಬಾವುಟ ಹಾರಿಸ್ಬೇಕು ಅಂತೇಳಿ ನಾವು ಬಹಳ ದಿನಗಳಿಂದ ಏನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸನ್ಮಾನ್ಯ ದೇವೇಗೌಡರ ಕನಸಿತ್ತು, ನಮ್ಮ ನಾಯಕರಾದಂಥ ಕುಮಾರಣ್ಣವರ ಕನಸಿತ್ತು, ಬಸವನಗುಡಿಯಲ್ಲಿ ಜೆ ಡಿ ಎಸ್ ನ ಗೆಲ್ಲಿಸಬೇಕು, ಬಾವುಟ ಹಾರಿಸ್ಬೇಕು ಅಂತೇಳಿ ಎಲ್ಲರೂ ಸೇರಿ ಬಹಳಷ್ಟು ಪ್ರಯತ್ನಗಳನ್ನ ಮಾಡಿದ್ವಿ.
ಈ ಒಂದು ಸದಸ್ಯತ್ವ ಅಭಿಯಾನದಲ್ಲಿ ಏನು ನಮ್ಮ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಆತ್ಮೀಯರು, ಶಾಸಕರು, ಇದೇ ಕ್ಷೇತ್ರದಲ್ಲಿ ಹಿಂದೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟು ಆ ನಂತರ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶರವಣನವರು, ಅದೇ ರೀತಿ ಇನ್ನೊಬ್ರು ಈ ಹಿಂದೆ ಚುನಾವಣೆಗಳಲ್ಲಿ ಸಾಕಷ್ಟು ಕಹಿ ಅನುಭವಗಳನ್ನು ಅನುಭವಿಸಿರ್ತಕ್ಕಂಥ ಹಿರಿಯರು ಪೂಜ್ಯ ಕುಮಾರಣ್ಣವರು ಮತ್ತು ಪೂಜ್ಯ ದೇವೇಗೌಡ ಸಾಹೇಬರು, ಕುಮಾರಣ್ಣವರು ಬಹಳ ಆತ್ಮೀಯರಾಗಿರ್ತಕ್ಕಂಥ ಬಾಗೇಗೌಡಣ್ಣವರೇ, ಇನ್ನೊಬ್ರು ನನ್ನ ಆತ್ಮೀಯರು ಬೆಂಗಳೂರು ಸೌತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರಾದಂಥ ತುಳಸಿರಾಮ್ ಅವರೇ, ಈ ಹಿಂದೆ ಅಧ್ಯಕ್ಷ ಕೆಲಸ ಮಾಡಿರ್ತಕ್ಕಂಥ ಪ್ರಸಾದ್.